ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತಾಡೋದು ಬಹಳಷ್ಟು ಜನರ ಮನಸ್ಸಿನಲ್ಲಿ ಕುತೂಹಲ ಹುಟ್ಟಿಸುವ, ಆದರೆ ಬಹಳ ಕಡಿಮೆ ಜನರೇ ಮುಕ್ತವಾಗಿ ಚರ್ಚಿಸುವ ವಿಷಯ. ಅದೇನೆಂದರೆ, ಹೆಣ್ಣುಮಕ್ಕಳಿಗೆ ಪಿರಿಯಡ್ ಸಮಯದಲ್ಲಿ ಮೂಡ್ ಬರುತ್ತಾ? ಇದು ವೈಜ್ಞಾನಿಕವಾಗಿ ಎಂತಹ ಪ್ರಭಾವ ಬೀರುತ್ತದೆ? ಮಾನಸಿಕ ಹಾಗೂ ದೈಹಿಕವಾಗಿ ಏನಾದರೂ ಬದಲಾವಣೆಗಳಾಗುತ್ತವೆಯಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ. ಪಿರಿಯಡ್ಸ್ ಮತ್ತು ಹಾರ್ಮೋನ್ ಬದಲಾವಣೆಗಳು. ಪಿರಿಯಡ್ಸ್ ಆರಂಭವಾಗುವ ಮೊದಲು ಹಾಗೂ ಅದರ ಅವಧಿಯಲ್ಲಿ ಹೆಣ್ಣುಮಕ್ಕಳ ದೇಹದಲ್ಲಿ ಹಲವಾರು ಹಾರ್ಮೋನಲ್ ಬದಲಾವಣೆಗಳು ನಡೆಯುತ್ತವೆ. ಪ್ರಮುಖವಾಗಿ ಈಸ್ಟ್ರೋಜನ್, ಎಸ್ಟ್ರೋಜನ್ ಮತ್ತು ಪ್ರೊಜೆಸ್ಟೆರೋನ್, ಪ್ರೊಜೆಸ್ಟೆರೋನ್ ಹಾರ್ಮೋನ್ಗಳ ಮಟ್ಟದಲ್ಲಿ ವ್ಯತ್ಯಾಸವಾಗುತ್ತೆ. ಒಂದು, ಪಿರಿಯಡ್ಸ್ ಮುಂಚಿನ ಹಂತ, ಪ್ರಿಮೆನ್ಸ್ಟ್ರುಯಲ್ ಫೇಸ್. ಈಸ್ಟ್ರೋಜನ್ ಮಟ್ಟ ಕಡಿಮೆಯಾಗುತ್ತೆ, ಪ್ರೊಜೆಸ್ಟೆರೋನ್ ಹೆಚ್ಚಾಗುತ್ತೆ. ಹಾರ್ಮೋನ್ ಸಮತೋಲನ ಕುಸಿಯುವ ಕಾರಣ ಕೆಲವೊಮ್ಮೆ ಮೂಡ್ ಸ್ವಿಂಗ್ಗಳು ಆಗಬಹುದು. ಎರಡು, ಪಿರಿಯಡ್ಸ್ ಸಮಯ, ಮೆನ್ಸ್ಟ್ರುಯಲ್ ಫೇಸ್. ಹಾರ್ಮೋನ್ ಮಟ್ಟ ತುಂಬಾ ಕಡಿಮೆಯಾಗಿರುತ್ತೆ. ಎಂಡೋರ್ಫಿನ್ ಎಂಡೋರ್ಫಿನ್ ತಗ್ಗುವುದರಿಂದ ಕೆಲವರಿಗೆ ಖಿನ್ನತೆ, ಡಿಪ್ರೆಷನ್ ಅಥವಾ ಕೋಪ ಸಹ ಹೆಚ್ಚಾಗಬಹುದು. ಕೆಲವು ಮಹಿಳೆಯರಿಗೆ ದೈಹಿಕ ಬದಲಾವಣೆಗಳಿಂದಾಗಿ ಲೈಂಗಿಕ ಆಕರ್ಷಣೆ ಕಡಿಮೆಯಾಗಬಹುದು. ಮೂರು, ಪಿರಿಯಡ್ಸ್ ನಂತರ, ಪೋಸ್ಟ್ ಮೆನ್ಸ್ಟ್ರುಯಲ್ ಫೇಸ್. ಈಸ್ಟ್ರೋಜನ್ ಮತ್ತೆ ಹೆಚ್ಚಾಗುತ್ತೆ. ಇದು ಮನಸ್ಥಿತಿಗೆ ಒಳ್ಳೆಯ ಪರಿಣಾಮ ಉಂಟುಮಾಡುತ್ತದೆ. ಈ ಸಮಯದಲ್ಲಿ ಕೆಲವರಿಗೆ ಲೈಂಗಿಕ ಆಸಕ್ತಿ ಹೆಚ್ಚಾಗಬಹುದು. ಪಿರಿಯಡ್ಸ್ ಸಮಯದಲ್ಲಿ ಲೈಂಗಿಕ ಆಕರ್ಷಣೆ ಹೆಚ್ಚಾಗಬಹುದೇ? ಹೌದು. ಕೆಲವು ಮಹಿಳೆಯರು ಪಿರಿಯಡ್ಸ್ ಸಮಯದಲ್ಲಿ ಅಥವಾ ಅದರ ಮೊದಲು ಹೆಚ್ಚು ಲೈಂಗಿಕ ಮೂಡ್ಗೆ ಒಳಗಾಗುತ್ತಾರೆ. ಇದಕ್ಕೆ ಹಲವು ಕಾರಣಗಳಿವೆ. ಒಂದು, ಹಾರ್ಮೋನ್ಗಳ ಪ್ರಭಾವ. ಈಸ್ಟ್ರೋಜನ್ ಮತ್ತು ಟೆಸ್ಟೋಸ್ಟೆರೋನ್ ಮಟ್ಟದ ವ್ಯತ್ಯಾಸವು ಲೈಂಗಿಕ ಆಕರ್ಷಣೆಯನ್ನು ಪ್ರೇರೇಪಿಸಬಹುದು. ಎರಡು, ರಕ್ತ ಸಂಚಾರ. ಪಿರಿಯಡ್ಸ್ ಸಮಯದಲ್ಲಿ ರಕ್ತ ಪರಿಚಲನೆ ಗರ್ಭಾಶಯದ ಭಾಗದಲ್ಲಿ ಹೆಚ್ಚಾಗುವ ಕಾರಣ ಕೆಲವರಿಗೆ ಲೈಂಗಿಕ ಭಾವನೆ ಹೆಚ್ಚಾಗಬಹುದು. ಮೂರು, ಸಂಜೀವನಕಾರಿಯಾದ ಎಂಡೋರ್ಫಿನ್. ಹೆಣ್ಣುಮಕ್ಕಳ ದೇಹದನಿ ಕಡಿಮೆ ಮಾಡುವುದಕ್ಕಾಗಿ ಪಿರಿಯಡ್ಸ್ ಸಮಯದಲ್ಲಿ ಎಂಡೋರ್ಫಿನ್ ಬಿಡುಗಡೆ ಮಾಡುತ್ತದೆ. ಇದು ಆನಂದಕಾರಿ ಭಾವನೆ ಉಂಟುಮಾಡಬಹುದು. ಪಿರಿಯಡ್ಸ್ ಸಮಯದಲ್ಲಿ ಲೈಂಗಿಕ ಸಂಪರ್ಕ ಸುರಕ್ಷಿತವೇ? ಹೌದು, ಪಿರಿಯಡ್ಸ್ ಸಮಯದಲ್ಲಿ ಸಹ ಲೈಂಗಿಕ ಸಂಬಂಧ ಇಟ್ಟುಕೊಳ್ಳಬಹುದಾಗಿದೆ. ಆದರೆ ಕೆಲವೆಷ್ಟು ಅಂಶಗಳನ್ನು ಗಮನದಲ್ಲಿಡಬೇಕು. ಒಂದು, ಇನ್ಫೆಕ್ಷನ್ ಅಪಾಯ. ರಕ್ತದೊಂದಿಗೆ ಬ್ಯಾಕ್ಟೀರಿಯಾ ಹರಡುವ ಸಾಧ್ಯತೆ ಹೆಚ್ಚಿರುತ್ತದೆ. ಸ್ವಚ್ಛತೆ ತುಂಬಾ ಮುಖ್ಯ. ಎರಡು, ಗರ್ಭಧಾರಣೆಯ ಅಪಾಯ. ಅನೇಕರು ಭಾವಿಸುವಂತೆ ಪಿರಿಯಡ್ಸ್ ಸಮಯದಲ್ಲಿ ಗರ್ಭಧಾರಣೆ ಆಗುವುದಿಲ್ಲ ಎಂಬುದು ತಪ್ಪು ಕಲ್ಪನೆ. ವಿಶೇಷವಾಗಿ ಚಿಕ್ಕ ಚಕ್ರದ ಶಾರ್ಟ್ ಸೈಕಲ್ ಹೆಣ್ಣು ಮಕ್ಕಳಿಗೆ ಈ ಸಮಯದಲ್ಲೂ ಗರ್ಭಧಾರಣೆ ಸಾಧ್ಯ. ಮೂರು, ಆರೋಗ್ಯಕರ ದೇಹ ಮತ್ತು ಮನಸ್ಸು. ಸಹಜವಾಗಿ ಪಿರಿಯಡ್ಸ್ ಸಮಯದಲ್ಲಿ ಮಹಿಳೆಯರ ದೇಹ ದುರ್ಬಲಗೊಳ್ಳಬಹುದು, ಆದರೆ ಅವರ ಇಚ್ಛೆಯಂತೆ ಎಲ್ಲವೂ ನಡೆಯುವುದು ಮುಖ್ಯ. ಮೂಡ್ ಸ್ವಿಂಗ್ ಮತ್ತು ಸಮಾಧಾನಕರ ಪರಿಹಾರಗಳು. ಒಂದು, ಆಹಾರ ಮತ್ತು ಹಾರ್ಮೋನಲ್ ಸಮತೋಲನ.
ಹೆಚ್ಚು ಪ್ರೋಟೀನ್ ಮತ್ತು ಆರೋಗ್ಯಕರ ಕೊಬ್ಬುಗಳನ್ನು ಸೇವಿಸುವುದು ಸಹಾಯಕರ. ಕೊಬ್ಬಿನ ಆಸಿಡ್ಗಳು, ಫ್ಯಾಟಿ ಆಸಿಡ್ಸ್ ಇರುವ ಆಹಾರಗಳು, ಬ್ರೋಕೋಲಿ, ಬಾಳೆಹಣ್ಣು, ಡಾರ್ಕ್ ಚಾಕೊಲೇಟ್ ಮುಂತಾದವು ಉತ್ತಮ. ಎರಡು. ಮೈಂಡ್ ರಿಲ್ಯಾಕ್ಸ್ ಮಾಡುವ ತಂತ್ರಗಳು. ಯೋಗ ಮತ್ತು ಮೆಡಿಟೇಷನ್ ಮಾಡಿದರೆ ಮನಸ್ಸು ಶಾಂತವಾಗಿರುತ್ತದೆ. ಸೂಕ್ಷ್ಮ ವ್ಯಾಯಾಮ ಮಾಡಿದರೆ ರಕ್ತ ಪ್ರವಾಹ ಸರಾಗವಾಗಿ ಹೋಗುತ್ತದೆ. ಮೂರು. ಸಮರ್ಪಕ ವಿಶ್ರಾಂತಿ. ಚೆನ್ನಾಗಿ ನಿದ್ರೆ ಮಾಡುವುದರಿಂದ ಹಾರ್ಮೋನಲ್ ಸಮತೋಲನ ವಶದಲ್ಲಿರುತ್ತದೆ. ನೀವು ಏನು ಮಾಡಬೇಕು? ಪಿರಿಯಡ್ಸ್ ಸಮಯದಲ್ಲಿ ನಿಮ್ಮ ಮನಸ್ಥಿತಿಯಲ್ಲಿ ಬದಲಾವಣೆಗಳು ಆಗುವುದು ಸಹಜ. ಹತಾಶರಾಗದೆ ನಿಮ್ಮ ದೇಹದ ಬದಲಾವಣೆಗಳನ್ನು ಅರ್ಥಮಾಡಿಕೊಳ್ಳಿ. ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆಯಿಂದಿರಿ. ಸುಮ್ಮನೆ ಜನಪ್ರಿಯ ಭ್ರಮೆಗಳ ಹಿಂದೆ ಓಡಬೇಡಿ. ನಿಮ್ಮ ಮೂಡ್ ಮತ್ತು ಭಾವನೆಗಳನ್ನು ಓಪನ್ ಆಗಿ ಹಂಚಿಕೊಳ್ಳಿ. ಇದರಿಂದ ನಿಮ್ಮ ಮಾನಸಿಕ ಆರೋಗ್ಯ ಸುಧಾರಿಸಬಹುದು. ನಿಮ್ಮ ಅನುಭವ ಹೇಗಿದೆ? ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅನುಭವಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಈ ಮಾಹಿತಿಯು ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.